ವೇಮಗಲ್-ಕುರಗಲ್ ಪಟ್ಟಣ ಪಂಚಾಯತಿಗೆ ನಡೆಯುವ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ ಸಿಎಸ್ ವೆಂಕಟೇಶ್ ಅಪಾರ ಬೆಂಬಲಿಗರು ಮತ್ತು ಬಿಜೆಪಿ ಕಾರ್ಯಕರ್ತರೊಂದಿಗೆ ತೆರಳಿ ಪಂಚಾಯಿತಿ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಓಂ ಶಕ್ತಿ ಚಲಪತಿ, ಬಂಕ್ ಮಂಜುನಾಥ್, ಆಂಜಿನಪ್ಪ, ವಿಜಯಕುಮಾರ್, ಓಹಿಲೇಶ್ವರ ಮುಂತಾದವರಿದ್ದರು.
ಬಿ ಜೆ ಪಿ ಮತ್ತು J D S N D A ಅಭ್ಯರ್ಥಿಗಳಾಗಿ ಇವತ್ತು ನಾನು ಬಿ ಜೆ ಪಿಯಿಂದ ಇವತ್ತು ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಎರಡೂ ಪಕ್ಷದಿಂದ ಅಭ್ಯರ್ಥಿಗಳನ್ನ ಇವತ್ತು ಕಣಕ್ಕಿಳಿಸೋದು ನಮ್ಮ ನಾಮಪತ್ರ ಸಲ್ಲಿಕೆ ಮಾಡಿದ್ದೀವಿ.
ಸರ್, ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಆಗಿದ್ದರು, ಅದೇನು ಸರ್ ಇದ್ದಕ್ಕಿದ್ದಂಗೆ ಒಂದೇ ಸತಿ ಈ ಕಡೆ ಬಂದು?
ಪಟ್ಟಣ ಪಂಚಾಯತಿ ಮತ್ತು ಏನು ಊರಿನ ಜನಗಳ ಜನ ಬೇಡಿಕೆ ಮೇರೆಗೆ ನಾನು ಈ ಕಡೆ ಜನ ನಿಲ್ಲಲೇಬೇಕು, ನೀನು ಬರಬೇಕು ಅಂತ ಯಾವಾಗ ಇದು ಮಾಡಿ ಇಷ್ಟಪಟ್ಟರು. ಅದರಿಂದ ನಾನು ಜನಗಳಿಗೋಸ್ಕರ ನಾನು ಇವತ್ತು ಇಲ್ಲಿ ಕಣಕ್ಕೆ ಬರ್ತಾ ಇದ್ದೀನಿ.
ಸರ್, ಅಭಿವೃದ್ಧಿ ಕಾರ್ಯ ಏನೋ ತೊಡಕು ಮಾಡ್ತಾ ಇದ್ದಾರೆ ನಿಮಗೆ ಅಂತ ಇದೆಲ್ಲ ಸರ್, ಹೈಮಾಸ್ಟ್ ಲೈಟ್ಗೆಲ್ಲ ಕೊಡ್ತಾರೆ.
ವಾಟರ್ ಫಿಲ್ಟ್ರು ನಿಮ್ಮದೆಲ್ಲ ಲೈಟಿಗೆ ಏನೋ ಮಾಡಿದ್ರಿ,
ಅಭಿವೃದ್ಧಿ ಮಾಡಬೇಕು ಅಂತೇಳಿ ಜನಗಳಿಗೆ ಲೈ high mast light, water filter, ನೀರಿನ ಸೌಲಭ್ಯ, ಮೂಲಭೂತ ಸೌಕರ್ಯ ಇರಲಿಲ್ಲ. ನಮ್ಮೆಲ್ಲ ಸುಳ್ದನಹಳ್ಳಿ ಗ್ರಾಮಸ್ಥರು ಒಗ್ಗೂಡಿ ಜನಗಳು ಬಂದು ನೀವು ಬರಬೇಕು, ಈ ಗ್ರಾಮದಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಕೇಳಿದಾಗ ನಾವು ಹೋಗಿ ಅಭಿವೃದ್ಧಿಗೆ ಹೈಮಾಸ್ ಲೈಟು ಮತ್ತು ವಾಟರ್ ಫಿಲ್ಟ್ರನ್ನ ಮಾಡಿಸ್ಕೊಟ್ಟಿದ್ದೀವಿ. ಅದಕ್ಕೆ ಸಣ್ಣ ಪುಟ್ಟ ಅದು ಚುನಾವಣೆ ಸಂದರ್ಭದಲ್ಲಿ ತೊಡಕು ಬಂದಿರ್ತದೆ. ಹದಿನೇಳು ಆದಮೇಲೆ ಅದು ಅಂಥ ತೊಡಕುಗಳು ಯಾವ ಬರಲ್ಲ ಅಂತೇಳಿ ನಾನು ಭರವಸೆ
ಸರ್,
ವೇಮಗಲ್ ಭಾಗದಲ್ಲಿ ಕೆಲವೊಂದು ಕಡೆ ಗುದ್ಲಿ ಪೂಜೆ ಮಾಡೋದಕ್ಕೆ ಎಲ್ಲ ಪೂಜೆ ಎಲ್ಲ ಮಾಡಿದ್ದಾರೆ, ನಿಮ್ಗೆ ಎಫೆಕ್ಟ್ ಆಗುತ್ತಾ ಏನು ಸರ್?
ಮಾಡ್ಕೊಂಡು ಮಾಡ್ಕ ನಾಲ್ಕೈದು ತಿಂಗಳಿಂದ ಮಾಡ್ತಾನೆ ಬಂದಿದ್ದಾರೆ. ಜನನೂ ನೋಡ್ತಾ ಇದ್ದಾರೆ. ಒಂದು ಕಡೆ ಲಾರಿ ಮುಂದೆ ಹೋಗ್ತಾ ಸಂಖ್ಯೆ ಬಾಂಡ್ಲಿ ಎತ್ಕೊಂಬಂದು ಪೂಜೆ ಮಾಡ್ಕೊಂಡೋಗಿದ್ದಾರೆ. ಪೂಜೆ ಆಗಿರೋದಕ್ಕೆ ಇದುವರೆಗೂ ಯಾವುದಕ್ಕೂ ಅಭಿವೃದ್ಧಿ ಕೆಲಸ ಸ್ಟಾರ್ಟ್ ಆಗಲಿಲ್ಲ, ದಾರ ಆಗಲಿಲ್ಲ. ಆರು ತಿಂಗಳಿನಿಂದ ಬರೀ ಗುದ್ಲಿ ಪೂಜೆ ಮಾಡಿರೋದೆ. ಯಾವುದನ್ನು ಒಂದು ತೋರಿಸ್ಲಿ ಅವರು ಗುದ್ಲಿ ಪೂಜೆ ಆಗಿರೋದಕ್ಕೆ ಕೆಲಸ ಆಗಿದೆ ಅಂತ. ಏನು ಅದು ಬಿಟ್ಟು ಕೆಲಸ ಮಾಡಬೇಕು. ನಾವು ಏನು ಹೈಮಾಸ್ ಲೈಟ್ ಹಾಕಿದ್ದೀವಿ, ವಾಟರ್ ಫಿಲ್ಟರ್ ಹಾಕಿದ್ದೀವಿ, ಜನಗಳಿಗೆ ಕೇಳಿದ್ರು ಹಾಕಿದ್ದೀವಿ.
ಇಲ್ಲ ಸರ್, ಅದೇನು ವಿದ್ಯುತ್ ಸಂಪರ್ಕ ನೀಡ್ತಾ ಇಲ್ಲ.
ವಿದ್ಯುತ್ ಸಂಪರ್ಕ ಕೊಡಲ್ಲ, ಇದು ಖಾಸಗಿ ನೀವು ಹಾಕಿರೋದು, ನಾವು ಪಂಚಾಯತಿಯಿಂದ ಇಲ್ಲ ಅಂತ ಹೇಳಿದ್ದಾರೆ. ಬೇಡ ಅಂತೇಳಿ ನಾವು ಚುನಾವಣೆ ಮುಗಿಯೋವರೆಗೂ ಜನ್ರೇಟರ್ನಿಟ್ಟು ಅದನ್ನ ಹೈಮಾಸ್ ಲೈಟು ಜನಗಳಿಗೆ ಲೈಟ್ ಕೊಡೋದು, ಬೆಳಕು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಜನ್ರೇಟರ್ ಇದು ಮಾಡ್ತಾ ಇದ್ದೀವಿ.
ಅಕ್ಕಪಕ್ಕನೇ ಎರಡೆರಡು ಹಾಕ್ಸಿದ್ದೀರಾ ಸರ್, ಅದೆಲ್ಲ ರಾಜಕೀಯ ಅನ್ಸುತ್ತೆ.
ಏನೋ ಗೊತ್ತಿಲ್ಲ, ನಾವು ಮೊದಲು ಹಾಕಿದ್ವಿ, ಕೇಳಿದ್ರು ಜನ ಕೇಳಿದ್ರು, ಜನ ಕೇಳಿದ ತಕ್ಷಣ ಹಾಕಿದ್ವಿ. ಅದ್ರ ಪಕ್ಕದಲ್ಲೇ ಇನ್ನೂ ಪೈಪೋಟಿಯಾಗಿ ನಾವು ಒಂದು ಹಾಕ್ತೀವಿ ಅಂತ ಹಾಕ್ತಾ ಇದ್ದಾರೆ. ದೂರ ಹಾಕ್ಬೋದಿತ್ತು, ಜನಗಳಿಗೆ ಅನುಕೂಲ ಆಗಲಿ, ಯಾರೇ ಮಾಡಲಿ ಅನುಕೂಲ ಆಗಬೇಕಿತ್ತು. ಪಕ್ಕದಲ್ಲೇ ಬಂದು ಅವರು ಹಾಕ್ತಾ ಇದ್ದಾರೆ.
ಮೈತ್ರಿ ಎಫೆಕ್ಟ್ ಆಗುತ್ತೆ ಸರ್ ತಮಗೆ?
ಹಾಂ ಹೌದು, ಎರಡು ಒಮ್ಮತ ಒಮ್ಮತ ಇದೆ ಎಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಮ್ಮತದಿಂದ ನನ್ನ ಅಭ್ಯರ್ಥಿ ಆಗಿದ್ದೀನಿ.
ಜೆ ಡಿ ಎಸ್ ಒಮ್ಮತ ಇದೆಯಾ? ಜೆ ಡಿ ಎಸ್
ಎಲ್ಲರೂ ಒಂದೇ ರೀತಿ ನಮ್ಮ ಜೊತೆಲಿದ್ದಾರೆ.
ಕೆಲವೊಬ್ಬರೆಲ್ಲ ನಿನ್ನೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಕೆಲವು.
ಅದನ್ನೆಲ್ಲ ನಮ್ಮ ಹೈಕಮಾಂಡು, ಶಾಸಕರು ಮತ್ತು ನಮ್ಮ ವರ್ತೂರು ಪ್ರಕಾಶ್ ಅಣ್ಣರು, ಮತ್ತು ಹಿರಿಯ ನಮ್ಮ ಓಂ ಶಕ್ತಿ ಚಲಪತಿ ಅಣ್ಣರು, ಹಿರಿಯ ಮುಖಂಡರುಗಳು, ಮತ್ತು ಶ್ರೀನಾಥ್ ಅಣ್ಣರು, ಮತ್ತು ನಮ್ಮೆಲ್ಲ ಗೋವಿಂದರಾಜ್ ಅಣ್ಣವರು, ಎಮ್ ಎಲ್ ಸಿ ಗೋವಿಂದರಾಜ್ ಅಣ್ಣವರು ಎಲ್ಲ ಇದ್ದಾರೆ ಹಿರಿಯರು.
ಸುಮ್ಮನೆ ಮಾತಾಡ್ಬೇಡ, ಹೋಗಿ ಬೈಟು.
ಅದನ್ನೆಲ್ಲ ಅದು ಸಮಾಧಾನ ಪಡಿಸಿ ಒಟ್ಟಾಗಿ ನಮ್ಮ ಗುರಿ ಒಂದೇ, ಪಟ್ಟಣ ಪಂಚಾಯತಿ ಮುಂಚೂಣಿ ಹಿಡಿಬೇಕು.
ಓಕೆ.
ಆ, ತುಂಬಾ ರಣೋತ್ಸವದಲ್ಲಿ ನಮ್ಮೆಲ್ಲ ಅಭ್ಯರ್ಥಿಗಳು ಇವತ್ತು ಪೈಪೋಟಿ ಮೇಲೆ ನಾಲ್ಕು ಐದು ಕ್ಷೇತ್ರ, ಒಂದೊಂದು ಕ್ಷೇತ್ರಕ್ಕೆ ನಾಲ್ಕೈದು ಜನ ಅಭ್ಯರ್ಥಿಗಳು, ಆಕಾಂಕ್ಷಿ ಅಭ್ಯರ್ಥಿಗಳಿದ್ರು. ಅದರಲ್ಲಿ ಕೆಲವರಿಗೆ ನಾವು ಗುರ್ತಿಡೋಕ್ಕಾಯ್ತು. ಯಾಕಂದ್ರೆ ಯಾರು ಆ, ಒಳ್ಳೆ ಆ, ಸ್ಥಳೀಯವಾಗಿ ಕೆಲಸ ಮಾಡಿದ್ದಾರೆ, ಆ ವಾರ್ಡ್ ಬಗ್ಗೆ ಗಮನ ಹರಿಸಿದ್ದಾರೆ, ಆ ಥರದವ್ರಿಗೆ ನಾವು ಹದಿನೇಳು ಜನಕ್ಕೆ ನಮ್ಮ ಏನು J D S B J P ಅಭ್ಯರ್ಥಿಗಳಾಗಿ ನಾವು ಇದು ಮಾಡಿದ್ವಿ. ಸಣ್ಣ ಪುಟ್ಟ ಲೋಪದೋಷಗಳು ಇರ್ತದೆ. ಯಾಕಂದ್ರೆ ಅಲ್ಲಿ ಕೆಲವು ನಿಮ್ಗೆ ಗೊತ್ತು, ಕಾಂಗ್ರೆಸ್ ಅವ್ರಿಗೆ ಇವತ್ತು ಅಭ್ಯರ್ಥಿಗಳೇ ಇಲ್ಲ. ಅವ್ರು ಕಾಯಿ ನೋ ಕಾಯಿ ನೋಡುವಂಥ ತಂತ್ರ ಅಳವಡಿಸಿದ್ರು. ನಮಗೆ ಜಾಸ್ತಿ ಜನ ಇದ್ದಾರೆ. ಯಾಕಂದ್ರೆ J D S B J P ಭಾಗದಲ್ಲಿ ಏನು ವರ್ತೂರ್ ಪ್ರಕಾಶ್ ಅವ್ರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳಾಗ್ಬೋದು, ಆ ಆರು ಏಳು ವರ್ಷದಿಂದ ಸಿ ಎಂ ಆರ್ ಶ್ರೀನಾಥ್ ಅವ್ರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳಾಗ್ಬೋದು, ಅದಕ್ಕೆಲ್ಲ ಜನ ಇವತ್ತು B J P J D S ಕಡೆ ನೋಡ್ತಾ ಇದ್ದಾರೆ.
ಈ ಕಡೆ ಮುಂದೆ ಎಲ್ಲಿ ನೋಡ್ತಾರ ಮುಂದೆ ಅಣ್ಣ?
ಆ ಕಾರಣಕ್ಕೆ ಇವತ್ತು ಆ ಪೈಪೋಟಿ ಸರ್ವೇ ಸಾಮಾನ್ಯ. ಅದರಲ್ಲಿ ಯಾರಿಗೋ ಟಿಕೆಟ್ ಸಿಗದಿದ್ದವ್ರಿಗೆ ಅಸಮಾಧಾನ ಆಗಿದೆ.
ಹ್ಮ್
ನಾವೆಲ್ಲ ಕುತ್ಕೊಂಡು ಈಗಾಗಲೇ ಅವ್ರನ್ನೆಲ್ಲ ಮಾತಾಡಿ ಆ, ಮನವೊಲಿಸೋ ಕೆಲಸ ಮಾಡಿದ್ವಿ. ಖಂಡಿತವಾಗಿ ಜೆ ಡಿ ಎಸ್ ಕಾರ್ಯಕರ್ತರಾಗ್ಬೋದು, ಬಿಜೆಪಿ ಕಾರ್ಯಕರ್ತರಾಗ್ಬೋದು, ಎಲ್ಲರೂ ಒಮ್ಮತದಲ್ಲಿ ಒಮ್ಮತ ತಗೊಂಡ್ಮೇಲೆ ನಾವು ನಿರ್ಧಾರ ಮಾಡಿರೋದು.
ಹ್ಮ್
ಯಾರೇ ಏಕ ವ್ಯಕ್ತಿ ಇಲ್ಲಿ ನಿರ್ಧಾರ ಮಾಡಿಲ್ಲ. ಎಲ್ಲ ಒಮ್ಮತದಲ್ಲಿ ಎಲ್ಲ ನಾಯಕರು. ನಾವು ಇವತ್ತು ಡಿಪ್ಯೂಟಿ, ಇವತ್ತು ಪ್ರೆಸೆಂಟ್ ಎಂ ಪಿ ಕೂತಿದ್ರು, ಡಿಪ್ಯೂಟಿ ಎಂ ಪಿ ಕೂತಿ, ಹಿಂದೆ ಇರುವಂಥ ಮಾಜಿ ಸಂಸದರು ಇಕ್ಕಿದ್ರು, ಸಿ ಎಂ ಆರ್ ಶ್ರೀನಾಥ್ ಅವರು, ಎಲ್ಲ ಏನು ಜಿಲ್ಲಾ ನಾಯಕರು, B J P J D S ನಾಯಕರು ಕುತ್ಕೊಂಡು ಈ ಒಂದು ನಾವು ಆಯ್ಕೆ ಮಾಡಿದ್ದು. ಅದರಲ್ಲಿ ಏನು ಪಕ್ಷಪಾತ ಆಗಲಿ ಇನ್ನೊಂದಾಗಲಿ ಮಾಡಿಲ್ಲ. ಖಂಡಿತವಾಗಿ ನಾವು ಇವಾಗ ಹದಿನೇಳಕ್ಕೆ ಹದಿನೇಳು ಗೆಲ್ಲುವಂಥ ಮುನ್ಸೂಚನೆ ಈಗಾಗಲೇ ಕಾಣಿಸ್ತಾ ಇದೆ.
ಹ್ಮ್ Sir, D C C bank Komul ಚುನಾವಣೆಯಲ್ಲಿ
ಖಂಡಿತ ಖಂಡಿತ ನಾವು ಗೆಲ್ತೀವಿ. ಅವರು ಎರಡು ಶಾಸಕರು ಕೊತ್ತೂರು ಮಂಜುನಾಥ್ ಅವ್ರು ಗೆದ್ಬಿಟ್ಟು ಎರಡು ವರ್ಷ ಮೂರು ತಿಂಗಳೇನಾಗಿದೆ. ಆ ಮೇಲ್ ಗೆದ್ದಿದ್ದವರು ಆ ಎರಡು ಸಾವಿರದ ಎರಡು ಎರಡು ಸಾವಿರ ಎರಡು ವರ್ಷ ಎರಡು ತಿಂಗಳಾಗಿದೆ.
ಎರಡು ವರ್ಷ
ಇದುವರೆಗೂ ವೇಮಗಲ್ ಕಡೆ ತಲೆನೇ ಹಾಕಿಲ್ದಿದ್ದವರು ಆ ಎಲೆಕ್ಷನ್ ಘೋಷಣೆ ಆದ್ಮೇಲೆ ಬಂದು ಇಲ್ಲಿ ಗುದ್ಲಿ ಪೂಜೆ ಮಾಡ್ತಾರೆ ಅಂದ್ರೆ ಅವ್ರ ಅಭಿವೃದ್ಧಿ ಕಾರ್ಯಗಳು ಎಷ್ಟು ಅಂತ ನೋಡಬೇಕು. ಯಾಕಂದ್ರೆ ನೋಡ್ತಾ ಇರ್ತೀನಿ, ನಮ್ಮ ವೆಂಕಟೇಶನ್ ಹೇಳ್ದಂಗೆ ಒಂದು ಲಾರಿಯಲ್ಲಿ ಚೆನ್ಕೆ ಇದು ಹಾಕೊಂಡು ಓಡಾಡ್ತಾರೆ ಹೊರತು ಗುದ್ಲಿ ಪೂಜೆ ಮಾಡೋ. ಪದೇ ಪದೇ ನಿಮ್ಮ ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದೀನಿ, ಅವರು ಕೋಲಾರಕ್ಕೆ ಬರೋದೇ ಗುದ್ಲಿ ಪೂಜೆಗೆ ಅಷ್ಟೇ ಹೊರತು ಅಭಿವೃದ್ಧಿ ಕಾರ್ಯಗಳಿಗೆಲ್ಲ. ಅವ್ರು ಫಸ್ಟ್ ಆಫ್ ಆಲ್ ಯಾವ ಎಲ್ಲಿ ಎಲ್ಲಿ ಎಲ್ಲಿದೆ ಅಂತ ಗೊತ್ತಾಗಲ್ಲ. ಇರಲಿ, ಅವರು ಶಾಸಕ ಆಗ್ಬಿಟ್ಟು ಅವರು ಗುದ್ಲಿ ಪೂಜೆ ಮಾಡೋದು ನಾವು ಕೇಳ್ತಾರೆ ಅಭಿವೃದ್ಧಿ ಕೆಲಸ.
ಮಮ್ಮಿ,
ಇವತ್ತು ವೇಮಗಲ್ಲು ಮೊದಲನೇದಾಗಿ ಪಟ್ಟಣ ಪಂಚಾಯತ್ ಆಗಿದೆ, ಒಂದು ಕೇಂದ್ರ ಬಿಂದು ಆಗಿದೆ ಇಡೀ ಜಿಲ್ಲೆಯಲ್ಲಿ.
ಹಲೋ, ಹ್ಞೂ ಪಪ್ಪ ಬರ್ತದಲ್ಲ.